Steve Witkoff Putin ಅವ್ರ ಜೊತೆ ನೇರ ಮಾತಾಡಿದ್ದಾರೆ. ಟ್ರಂಪ್ಗಿಂತಲೂ ಪುತಿನ್ ನಮಗೆ ಹೆಚ್ಚು ನಿಷ್ಠರು. ಟ್ರಂಪ್ ಬ್ಲಿಂಕ್ ಮಾಡಿದಾಗ ಪುತಿನ್ ಮತ್ತೆ ಮೋದಿ ಸಹ ಬ್ಲಿಂಕ್ ಮಾಡದೇ ಇರೋದ್ರಲ್ಲಿ ಅರ್ಥ ಇಲ್ಲ. ಈ ಕಳೆದ ಆರು ತಿಂಗಳಲ್ಲಿ ಇದೇ ಸ್ಟೀವ್ ವಿಟ್ಕಾಫ್ ಐದು ಸಲ ಮಾಸ್ಕೋಗೆ ಭೇಟಿ ನೀಡಿದ್ದಾರೆ. ನಮಸ್ತೆ. ನಾವು ನಿನ್ನೆ ಮತ್ತು ಮೊನ್ನೆ ಮಾತಾಡುವಾಗ ನಾವು ನಾವು ನಮ್ಮ national security adviser Ajit Kumar Doval ಮಾಸ್ಕೋಗೆ ಭೇಟಿ ನೀಡ್ತಾ ಇರೋದ್ರ ಬಗ್ಗೆ ಆ, ಉಲ್ಲೇಖ ಮಾಡಿದ್ದೀವಿ ನಮ್ಮ ಮಾತಿನಲ್ಲಿ. ಹೌದು, ಈಗ ಆ ಡೋವಲ್ ಅಲ್ಲಿದ್ದಾರೆ. ನಿನ್ನೆ ಪುತಿನ್ ಅವರನ್ನು ಭೇಟಿಯಾದರು. ಮತ್ತೆ ಅವರ ನ್ಯಾಷನಲ್ ಸೆಕ್ಯೂರಿಟಿ ಕೌನ್ಸಿಲ್ನಲ್ಲಿ ಬಹಳ ಮುಖ್ಯ ವ್ಯಕ್ತಿ ಎನ್ನಿಸ್ಕೊಳ್ಳುವಂತ ಆ ಸೆರ್ಗೆಯ್ ಶೋಯಿಗು ಅವರು ಫಾರ್ಮರ್ ಡಿಫೆನ್ಸ್ ಮಿನಿಸ್ಟರ್ ರಷ್ಯಾದ್ದು, ಅವರನ್ನು ಭೇಟಿಯಾದರು. ಯಾಕಾಗಿ ಈ ಭೇಟಿ ಮತ್ತೆ ಆ ಅದ್ರ ಜೊತೆಯಲ್ಲಿ ಈ ಭೇಟಿ ನಿಗದಿ ಆದಾಗಿನಿಂದ ಮತ್ತೆ ಆಕ್ಚುಯಲ್ ಭೇಟಿ ನಡೆಯೋದರ ಒಳಗೆ ಏನೇನ್ ನಡೆದು ಹೋಯಿತು, ಮತ್ತೆ ಭೇಟಿ ನಡೀತಾ ಇರೋ ಸಮಯದಲ್ಲೇ ಮತ್ತೇನ್ ನಡೀತು, ಇದು ಈ ಭೇಟಿಯ ಒಂದು ಉದ್ದೇಶಗಳನ್ನ ಆ ಬದಲಾಯಿಸ್ತಾ ಅನ್ನೋದನ್ನು ಸಹ ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಲೇಬೇಕಾಗ್ತದೆ. ಯಾಕಂದ್ರೆ ಈ ಬೆಳವಣಿಗೆಗಳು ಈ ವಿಷಯದಲ್ಲಿ ಬಹಳ ಬಹಳ ವೇಗವಾಗಿ ನಡೀತಾ ಇದೆ. ನೋಡಿ, ಡೋವಲ್ ಯಾಕಾಗಿ ಮಾಸ್ಕೋಗೆ ಭೇಟಿ ನೀಡಿದ್ರು ಅಂದ್ರೆ, ನಮ್ಮ ಪ್ರಧಾನಮಂತ್ರಿ ಹ್ಮ್ ನರೇಂದ್ರ ಮೋದಿ ಅವರು ತಮ್ಮ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸ್ ಅವರನ್ನ ಮಾಸ್ಕೋಗೆ ಕಳಿಸಿದ್ ಯಾಕೆ? ಈ ಭೇಟಿ ನಿರ್ಧಾರ ಆದದ್ದು ಕೆಲವು ತಿಂಗಳುಗಳ ಹಿಂದೆನೆ, ಕೆಲವು ಕೆಲವು ವಾರಗಳ ಹಿಂದೆನೆ. ಮುಖ್ಯವಾಗಿ ಆಪರೇಷನ್ ಸಿಂಧೂರ್ ಆದ ನಂತರ. ಅಲ್ಲಿ ಆಪರೇಷನ್ ಸಿಂಧೂರ್ನಲ್ಲಿ ಓಕೆ ನಾವೆಲ್ಲ ಏನೇನು ಮಾಡಿದ್ವಿ ಅಂದ್ರೆ, ನಮ್ಮ ವಾಯುದಳ ಏನ್ ಮಾಡ್ತು ಪಾಕಿಸ್ತಾನದಲ್ಲಿ, ಇದೆಲ್ಲ ನಮಗ್ ಗೊತ್ತಿದೆ. ಆದ್ರೆ ಅದೆಲ್ಲವೂ ಸಾಧ್ಯವಾದದ್ದು ಸೋವಿಯತ್ ಯೂನಿಯನ್ನ ಸಹಕಾರದಿಂದ ಮತ್ತು ಫ್ರಾನ್ಸ್ನ ಒಂದು ನಿರಾಕರಣೆಯ ಕಾರಣದಿಂದ. ಅಂದ್ರೆ ನೋಡಿ, ನಮ್ಮಲ್ಲಿ ಇದು ಫ್ರೆಂಚ್ ನಿರ್ಮಿತ ರಫೈಲ್ ಏರ್ಕ್ರಾಫ್ಟ್ಗಳು ನಮ್ಮಲ್ಲಿದ್ವು. ಓಕೆ, ಅದನ್ನ ನಾವು ತಗೊಂಡಿದ್ವಿ, ಬಹಳ ದೊಡ್ಡದಾಗಿ ಸದ್ದು ಮಾಡ್ಕೊಂಡು ಅವು ಬಂದವು ನಮ್ಮ ಹತ್ರ, ಜಾಗತಿಕ ಸುದ್ದಿ ಆಯಿತು, ರೈಟ್. ಅದರ ಸುಖೋಯ್ ಸಹ ನಮ್ಮಲ್ಲಿದ್ವು, ರಷ್ಯನ್ ನಿರ್ಮಿತ. ನಾವು ಇದನ್ನೇ ನಮ್ಮ ಬ್ರಾಹ್ಮೋಸ್ ಮಿಸೈಲ್ಗಳನ್ನ ರಫೈಲ್ ಏರ್ಕ್ರಾಫ್ಟ್ಗಳಿಗೆ ಜೋಡಿಸೋದಕ್ಕಾಗ್ಲಿಲ್ಲ. ಯಾಕಂದ್ರೆ ಫ್ರಾನ್ಸ್ ಅದಕ್ಕೆ ಸೋರ್ಸ್ ಕೋಡ್ ಅನ್ನ ಕೊಡ್ಲಿಲ್ಲ. ಹೀಗೆ ಸೋರ್ಸ್ ಕೋಡ್ ಸಿಗದೆ ಇರೋದ್ರಿಂದ ಅಲ್ಲಿನ ಅಲ್ಲಿನ ಆ ವಿಮಾನಗಳ ಕಂಪ್ಯೂಟರ್ಗಳಲ್ಲಿ ಕೆಲವು ಇದು ಮಾಹಿತಿಗಳನ್ನ ಕೋಡ್ ಅನ್ನ ಬದಲಾಯಿಸಿ ಅಲ್ಲಿಗೆ ನಾವು ಫ್ರೆಂಚ್ ನಿರ್ಮಾಣ ಅಲ್ಲದಂತಹ ಮಿಸೈಲ್ಗಳನ್ನ ಜೋಡಿಸೋದಕ್ಕಾಗ್ಲಿಲ್ಲ. ಫ್ರಾನ್ಸೇ ಕೊಟ್ಟಿದ್ದಂತ ಕೇವಲ ಮೀಟಿಯೋರ್ ಮಿಸೈಲ್ಗಳನ್ನ ಮಾತ್ರ ನಾವು ಉಪಯೋಗಿಸಬಹುದಾಗಿತ್ತು ಅಲ್ಲಿ. ಆದ್ರೆ ನಮ್ಗೆ ಬ್ರಾಹ್ಮೋಸ್ ಬೇಕಾಗಿತ್ತು. ಬ್ರಾಹ್ಮೋಸ್ ಅನ್ನ ರಾಫೇಲ್ ನಲ್ಲಿ ಜೋಡಿಸೋದಕ್ಕಾಗ್ಲಿಲ್ಲ, ಯಾಕಂದ್ರೆ ಫ್ರಾನ್ಸ್ ಸೋರ್ಸ್ ಕೋಡ್ ಅನ್ನ ಕೊಡೋದಕ್ಕೆ ನಿರಾಕರಿಸ್ತು. ಓಕೆ, ಹೀಗಾಗಿ ನಾವು ರಷ್ಯಾದ್ದೇ ಸುಖೋಯ್ ತರ್ಟಿ ಆ ವಿಮಾನಗಳಲ್ಲಿ ಇದನ್ನ ಬ್ರಾಹ್ಮೋಸ್ ಮಿಸೈಲ್ಗಳನ್ನ ಹಾಕಿ ನಾವು ಪಾಕಿಸ್ತಾನದ ಏರ್ ಬೇಸ್ಗಳನ್ನೆಲ್ಲ ಉಡಾಯಿಸಿದ್ದು ನಾವು ನೋಡಿದ್ವಿ. ಪೆಂಟಗನ್ದು ಒಂದು ನಿಯೋಗ ಭಾರತಕ್ಕೆ ಬರಬೇಕಾಗಿತ್ತು ಎಫ್ ತರ್ಟಿ ಫೈವ್ ಈ ವ್ಯಾಪಾರದ ಮಾತುಕತೆಯನ್ನ ಫೈನಲೈಸ್ ಮಾಡೋದಕ್ಕೆ. ಆಗ ಆ ಅವರ ಭೇಟಿ ರದ್ದಾಗೋಯ್ತು, ಅಗತ್ಯ ಇಲ್ಲ ಅಂತ. ಟ್ರಂಪ್ ಅವರ ಪಿತ್ತ ಕೆದರೋದಕ್ಕೆ ಅದು ಒಂದು ಕಾರಣ, ಆಯ್ತಾ? ಸೊ ಹೀಗಾಗಿ ಏನಾಗಿದೆ, ಆದ್ರೆ ನಮ್ಮ ಅನುಕೂಲ ನಾವು ನೋಡ್ಕೋಬೇಕಲ್ಲ. ನಾವು ಟ್ರಂಪ್ ಆಕ್ಚುಲಿ ಟ್ರಂಪ್ ಅನುಕೂಲ ನೋಡ್ಕೋಬೇಕಾಗಿಲ್ವಲ್ಲ, ನಾವು ಅವರ ಒಂದು ಆಕ್ಚುಲಿ ಟ್ರಂಪ್ ಆ ಲಾಭವನ್ನ ನಾವು ಗಮನಿಸಬೇಕಾಗಿಲ್ವಲ್ಲ, ನಮ್ಮ ಹಿತಾಸಕ್ತಿ ನಾವು ನೋಡ್ಕೋಬೇಕು. ಹೀಗಾಗಿ ಏನಾಗಿದೆ, ಎಸ್ ಫಿಫ್ಟಿ ಸೆವೆನ್ನೇ ನಾವು ತಗೊಳ್ಳೋಣ, ಎಸ್ ಫಿಫ್ಟಿ ಅಂತ ಹೇಳಿ ಡಿಸೈಡ್ ಮಾಡಿ ಅದಕ್ಕೆ ಇದು ಇವರನ್ನ ಅಂತದ ಡೋವಲ್ ಅವರನ್ನ ಮಾಸ್ಕೋ ಕಳಿಸೋದ್ ಬಗ್ಗೆ ಮೊದಲೇ ನಿರ್ಧಾರ ಆಗಿತ್ತು. ಓಕೆ, ಡೋವಲ್ ಹೋಗಿದ್ದಾರೆ. ಪುತಿನ್ ಅವರನ್ನ ಭೇಟಿ ಆಗೋಕತ್ತೆ ಇರ್ಲಿಲ್ಲ. ಓಕೆ, ರ್ಯಾಂಕ್ ಅಲ್ಲಿ ಪುತಿನ್ಗಿಂತ ಡೋವಲ್ ಬಹಳ ಕೆಳಗಿದ್ದಾರೆ. ಆದ್ರೆ ನಮ್ಮ ಪ್ರಧಾನಮಂತ್ರಿಗಳ ರೆಪ್ರೆಸೆಂಟೇಟಿವ್ ಅವರು, ಆ ಒಂದು ಕಾರಣದಿಂದ ಪುತಿನ್ ಅವರನ್ನ ಭೇಟಿಯಾಗಿದ್ದಾರೆ ನಿನ್ನೆ. ಅದು ಬಹುಶಃ ಅಲ್ಲೇನು ಹೆಚ್ಚಿನ ಮಾತುಕತೆಗಳು ಆಗಿರ್ಲಾರ್ದು ಅನ್ಸುತ್ತೆ ನನಗೆ. ಹೆಚ್ಚು ಸರಿಯಾಗಿ ಮಾತುಕತೆ ಆಗಿರೋದ್ರ ಬಗ್ಗೆ ಸೆರ್ಗೆಯ್ ಶೋಯಿಗು ಅವ್ರ ಜೊತೆಯಲ್ಲಿ ಮತ್ತೆ ಉಳಿದ ರಕ್ಷಣಾ ಇಲಾಖೆಯ ಅಧಿಕಾರಿಗಳ ಜೊತೆಯಲ್ಲಿ ನಮಗೆ ಎಕ್ಸ್ ಎಸ್ ಫಿಫ್ಟಿ ಸೆವೆನ್ ಬೇಕು, ಜೊತೆಯಲ್ಲಿ ಎಸ್ ಫೋರ್ ಹಂಡ್ರೆಡ್ ಸಹ ಬೇಕು. ರಷ್ಯಾ ಎಂದಿಗೂ ಸಹ ಮಾತಿಗೆ ತಪ್ಪುವುದಿಲ್ಲ. ಆಕ್ಚುಲಿ ವೇಳೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು ಅದರ ಅಗತ್ಯಗಳ ಆಧಾರದ ಮೇಲೆ. ಆದರೆ ರಷ್ಯಾ ಎಂದಿಗೂ ಮಾತಿಗೆ ತಪ್ಪುವುದಿಲ್ಲ, ಪುತಿನ್ ಮಾತಿಗೆ ತಪ್ಪುವಂತ ಮನುಷ್ಯ ಅಲ್ಲ, ಆಯ್ತಾ? ಹಾಗೆ ಆಗ್ತದೆ. ಆದ್ರೆ ಇಲ್ಲಿ ತೊಂದರೆ ಆದದ್ದೇನು ಅಂತ ಹೇಳಿದ್ರೆ, ಏಕಾಏಕಿ ಡೊನಾಲ್ಡ್ ಟ್ರಂಪ್ ಅವರ ಅಡ್ವೈಸರ್ ಮತ್ತೆ ರೆಪ್ರೆಸೆಂಟೇಟಿವ್, ಅವರ ಮ್ಯಾನ್ ಫ್ರೈಡೆ ಅಂತ ಕರಿಬಹುದು, ಸ್ಟೀವ್ ವಿಟ್ಕಾಫ್ ಏಕಾಏಕಿ ಮಾಸ್ಕೋದಲ್ಲಿ ಇಳಿದಿದ್ದಾರೆ ನಿನ್ನೆ ದಿನ. ಇನ್ಫ್ಯಾಕ್ಟ್ ಸ್ಟೀವ್ ವಿಟ್ಕಾಫ್ ಸಾಮಾನ್ಯವಾಗಿ ವೆಸ್ಟ್ ಏಷ್ಯಾದಲ್ಲಿ ಮತ್ತೆ ಯುರೋಪ್ನಲ್ಲಿ ಯಾವುದೇ ಮುಖ್ಯವಾದಂತ ಒಂದು ಮಾತುಕತೆ ನಡೆಸಬೇಕು ಅಂತ ಹೇಳಿದ್ರೆ ಟ್ರಂಪ್ ಅವರನ್ನ ಕಳಿಸ್ತಾರೆ, ಆಯ್ತಾ? ಸೊ ಇದೇ ಈ ಟ್ರಂಪ್ ಅಧಿಕಾರಕ್ಕೆ ಬಂದಾಗಿನಿಂದನೂ ಈ ಕಳೆದ ಆರು ತಿಂಗಳಲ್ಲಿ ಇದೇ ಸ್ಟೀವ್ ವಿಟ್ಕಾಫ್ ಐದು ಸಲ ಮಾಸ್ಕೋಗೆ ಭೇಟಿ ನೀಡಿದ್ದಾರೆ. ಇದನ್ನು ಸೇರಿ ಈ ಭೇಟಿ ಏಕಾಏಕಿ ಆದದ್ದು ಯಾಕಾಗಿ? ಇದರ ಹಿನ್ನೆಲೆಯನ್ನ ಗಮನಿಸಿ. ಈ ಭೇಟಿ ಹಿಂದೆ ಕಳೆದ ಒಂದು ವಾರ ಹತ್ತು ದಿನಗಳಲ್ಲಿ ಏನೆಲ್ಲ ನಡೆದೋಗಿದೆ ಅಮೆರಿಕ ಮತ್ತೆ ರಷ್ಯಾ ನಡುವೆ. ಪುತಿನ್ ಅವರನ್ನ ಟ್ರಂಪ್ ಥ್ರೆಟನ್ ಮಾಡಿದ್ದು, ಮತ್ತೆ ಮೆಡ್ವೆಡೇವ್ ಅವರನ್ನ ಫೇಲ್ಡ್ ಪ್ರೆಸಿಡೆಂಟ್ ಅಂತದ್ದು, ಫಾರ್ಮರ್ ರಷ್ಯನ್ ಪ್ರೆಸಿಡೆಂಟ್, ಮತ್ತೆ ಮೆಡ್ವೆಡೇವ್ ವಾಪಸ್ ತಿರುಗಿ ಕೊಟ್ಟದ್ದು ಡೊನಾಲ್ಡ್ ಟ್ರಂಪ್ ಅವರಿಗೆ. ಅದಕ್ಕೆ ಟ್ರಂಪ್ ಆಕ್ಚುಲಿ ತನ್ನ ತಾನು ಉಪಯೋಗಿಸಿದ ಪದಗಳ ಬಗ್ಗೆ ಆಕೆಗೆ ಗಮನ ಇಲ್ಲ, ಬದಲಾಗಿ ಮೆದ್ವೆದೇವ್ ಹೇಳಿದ ಮಾತುಗಳ ಬಗ್ಗೆ ಕೋಪ ಮಾಡಿಕೊಂಡು ಆ ಇನ್ನೂ ಕೆಟ್ಟದಾಗಿ ಮಾತಾಡಿದ್ದು. ಮತ್ತೆ ಆ ರಷ್ಯಾದ ಒಂದು ಇದಕ್ಕೆ ಹತ್ತಿರಕ್ಕೆ ಎರಡು ನ್ಯೂಕ್ಲಿಯರ್ ಸಬ್ಮರೀನ್ಗಳನ್ನ ಕಳಿಸ್ತೀನಿ ಅಂತ ಥ್ರೆಟನ್ ಮಾಡಿದ್ದು. ಆಮೇಲೆ ರಷ್ಯಾ ಏಕಾಏಕಿ ಮೊನ್ನೆ ಏನ್ ಮಾಡ್ತು, I N F ಟ್ರೀಟಿಯಿಂದ ಹೊರಗೆ ಬಂದದ್ದು. I N F treaty ಯಾವುದು? ನೈನ್ಟೀನ್ ಏಯ್ಟಿ ಸೆವೆನ್ ನಲ್ಲಿ ರೊನಾಲ್ಡ್ ರೀಗನ್ ಮತ್ತು ಗೋರ್ಬಚೇವ್ ಅವ್ರ ನಡುವೆ ಆಗಿದ್ದಂತ ಒಂದು ಒಪ್ಪಂದ ಅದು. ಅದ್ರ ಪ್ರಕಾರ ಮಧ್ಯಮ ದೂರದ ಆ ಇದು ಮಿಸೈಲ್ ಗಳಿವೆಯಲ್ಲ, ಅಂದ್ರೆ ಇದು ಐದ್ ಸಾವಿರದ ಐನೂರು ಕಿಲೋಮೀಟರ್ ರೇಂಜ್ನ ಆ ಅಂತ ಮಿಸೈಲ್ಗಳನ್ನ ಯಾವಾಗ್ಲೂ ರೆಡಿಯಾಗಿ ಇಡಬಾರದು. ಅಮೆರಿಕ ರಷ್ಯಾನ ಟಾರ್ಗೆಟ್, ಸೋವಿಯತ್ ಯೂನಿಯನ್ ಟಾರ್ಗೆಟ್ ಮಾಡಿ ಸೋವಿಯತ್ ಯೂನಿಯನ್ ಅಂದ್ರೆ ಆಗಿನ ಸೋವಿಯತ್ ಯೂನಿಯನ್ ಯುರೋಪ್ ಮತ್ತು ಅಮೆರಿಕವನ್ನ ಟಾರ್ಗೆಟ್ ಮಾಡಿ ಈ ಐದ್ ಸಾವಿರದ ಐನೂರು ಕಿಲೋಮೀ ರೇಂಜ್ ಕಿಲೋಮೀಟರ್ ರೇಂಜ್ನ ಮಿಸೈಲ್ಗಳನ್ನ ಯಾವತ್ತುಗಳು twenty four into seven into three sixty five ತಯಾರಾಗಿ ಇಡಬಾರದು. ಯಾವುದೇ ಕ್ಷಣದಲ್ಲಿ ಬಟನ್ ಒತ್ತಿದ್ರೆ ಅದು ಹಾರಬೇಕು, ಆ ರೀತಿ ಇಡೋದು ಬೇಡ. ಯಾಕಂದ್ರೆ ಇಟ್ಟರೆ ಯಾವುದೇ ಕ್ಷಣದಲ್ಲಿ ಯಾವುದೇ ಒಂದು ತಪ್ಪು ನಿರ್ಧಾರದಿಂದ ಬಟನ್ ಒತ್ತಿ ಬಿಡ್ಬೋದು, ನ್ಯೂಕ್ಲಿಯರ್ ವಾರ್ ಶುರು ಆಗ್ಬಿಡ್ಬೋದು. ಆ ಕಾರಣಕ್ಕಾಗಿ ಈ ಈ five thousand five hundred kilometre ಅಂದ್ರೆ ಅದು ಮಧ್ಯಮ ದೂರದ ಮಿಸೈಲ್ಗಳನ್ನ ಯಾವಾಗಲೂ ರೆಡಿಯಾಗಿರೋದನ್ನ, ಸಿದ್ಧವಾಗಿರೋದನ್ನ ತೆಗೆದು ಬಿಡಬೇಕು ಅದನ್ನೆಲ್ಲ ಅಂತ ಒಪ್ಪಂದ ಮಾಡಿಕೊಂಡು ಅಮೆರಿಕ ಮತ್ತೆ ಸೋವಿಯತ್ ಯೂನಿಯನ್. ಅದು ಶೀತಲ ಸಮರವನ್ನ ಅಂತ್ಯಗೊಳಿಸೋದ್ರಲ್ಲಿ ಬಹಳ ದೊಡ್ಡ ಪಾತ್ರವನ್ನ ವಹಿಸ್ತು ಈ I N F treaty nineteen eighty seven ನಲ್ಲಿ ಒಪ್ಪಂದಕ್ಕೆ ಬಂದದ್ದು. ಈಗ ಅದು ರಷ್ಯಾ ಹೇಳ್ತು, ನಾನು ಅದರಿಂದ ಹೊರಗೆ ಬರ್ತೀನಿ. ಮೊನ್ನೆ ರಷ್ಯಾ ಹೇಳಿದ ಪ್ರಕಾರ ಡೊನಾಲ್ಡ್ ಟ್ರಂಪ್ ಅದು ನ್ಯೂಕ್ಲಿಯರ್ ಸಬ್ಮರೀನ್ಗಳನ್ನು ರಷ್ಯನ್ ವಾಟರ್ಸ್ಗೆ ಕಳಿಸ್ತೀನಿ ಥ್ರೆಟನ್ ಮಾಡಿದ ಮೇಲೆ ರಷ್ಯಾ ಹೇಳ್ತು, ಹಾಗಿದ್ರೆ ನಾನು ಈ ಒಪ್ಪಂದ ಹೊರಗೆ ಬರ್ತೀನಿ, ಅದರರ್ಥ ಆ ಒಂದು ಆ ಮಧ್ಯಮ ದೂರದ ಮಿಸೈಲ್ಗಳನ್ನ ನಾನು ಮತ್ತೆ ರೆಡಿ ಮಾಡಿಟ್ಟು ಬಿಡ್ತೀನಿ, ನಾನು ಯಾವುದೇ ಕ್ಷಣದಲ್ಲಿ ನನಗೆ ಉಪಯೋಗಕ್ಕೆ ಬರಬಹುದು. ಅಂದ್ರೆ ಶೀತಲ ಸಮರ ಮತ್ತೊಮ್ಮೆ ಶುರುವಾಗ್ತಾ ಇದೆ ಅನ್ನೋ ದೊಡ್ಡ ಸೂಚನೆ. ಅದ ಅದು ಮೊನ್ನೆ ಅದು ಬಂತು ತಕ್ಷಣ ಸ್ಟೀವ್ ವಿಟ್ ವಿಟ್ಕಾಫ್ ಅವರನ್ನ ಟ್ರಂಪ್ ಮಾಸ್ಕೋಗೆ ರವಾನಿಸಿದ್ದಾರೆ. ಅದು ನೋಡಿ, ಅದು ಯಾವ ರೀತಿ ಕೋಯಿನ್ಸೈಡ್ ಆಗಿದೆ ಅಂತ ಹೇಳಿದ್ರೆ ನಮ್ಮ ಡೋವಲ್ ಹೋಗಿರುವಂತ ಸಮಯದಲ್ಲಿ ಆಗ ಆ ವಿಟ್ಕಾಫ್ ಅವ್ರ ಜೊತೆನಲ್ಲಿ ಓಕೆ ಈ ಕಡೆ ಆ ನಮ್ಮ ಡೋವಲ್ ಅವರು ಸೆರ್ಗೆ ಶೋಯ್ಗು ಮತ್ತು ರಕ್ಷಣಾ ಇಲಾಖೆಯ ಅಧಿಕಾರಿಗಳ ಜೊತೆ ಮಾತಾಡ್ತಾ ಇರುವಾಗ ಮತ್ತೊಂದು ಕಡೆ ಮಾಸ್ಕೋದಲ್ಲಿ ಸ್ಟೀವ್ ವಿಟ್ಕಾಫ್ ಪುತಿನ್ ಅವ್ರ ಜೊತೆ ನೇರ ಮಾತಾಡಿದ್ದಾರೆ. ಅದ್ರ ರಿಸಲ್ಟ್ ಏನು? ನಮಗೆ ಗೊತ್ತಿರುವಂತ ಸಣ್ಣ ವಿವರಗಳ ಪ್ರಕಾರ ಪುತಿನ್ ಮತ್ತೆ ಟ್ರಂಪ್ ಸದ್ಯದಲ್ಲೇ ಭೇಟಿ ಆಗ್ತಾರಂತೆ. ಮೊನ್ನೆಯವರೆಗೂ ಅಮೆರಿಕ ಮತ್ತು ರಷ್ಯಾ ನಡುವೆ ಯುದ್ಧ ಆಗ್ತದೆ. ಮೆದ್ವೆಡೇವ್ ಟ್ರಂಪ್ ಅವರನ್ನ ಬೈತಾ ಇದ್ರು, ಟ್ರಂಪ್ ಇನ್ನೂ ಕೆಟ್ಟದಾಗಿ ಬೈತಾ ಇದ್ರು ಮೆದ್ವೆಡೇವ್ ಅವರನ್ನ. ಈಗ ಏಕಾಏಕಿ ಸಿಚುವೇಶನ್ ಪೂರ್ತಿಯಾಗಿ ಬದಲಾಗಿದೆ. ಟ್ರಂಪ್ ವಿಷಯದಲ್ಲಿ ಏನು ಅಂತ ನಾಳೆ ಏನು ಅಂತ ಹೇಳಕ್ಕಾಗಲ್ಲ. ಈಗ ಬರ್ತಾ ಇರೋ ಸುದ್ದಿ ಪ್ರಕಾರ ವಿಟ್ಕಾಫ್ ವೇದಿಕೆ ಸಿದ್ಧಪಡಿಸಿರೋದು ಸದ್ಯದಲ್ಲೇ, ತೀರಾ ಹತ್ತಿರ ಅಂದ್ರೆ ಮುಂದಿನ ವಾರದಲ್ಲೇ ಇಬ್ಬರು ಅಧ್ಯಕ್ಷರ ಭೇಟಿ ಅಂತ ಆಗಬಹುದು. ಆದ್ರೆ ಟ್ರಂಪ್ ಏನಾದರೂ ಗೊತ್ತಲ್ಲ, ತಿಕ್ಕಲು ಮನುಷ್ಯ, ಮನಸ್ಸು ಬದಲಾಯಿಸಿದ್ರೆ ಆ ಬದಲಾಯಿಸ್ಬಿಟ್ರೆ ಆಗದೇನೂ ಇರಬಹುದು. ಆದ್ರೆ ಆಗುತ್ತೆ ಅಂತಾನೆ. ಆದ್ರೆ ಟ್ರಂಪ್ ವಿಟ್ಕಾಫ್ ಅವರನ್ನ ಕಳಿಸಿರೋದು, ಪುತಿನ್ ಸಹ ಅವರನ್ನ ಬರಮಾಡಿಕೊಂಡು ಮಾತಾಡಿರೋದು, ಅದು ಏನ್ ಹೇಳುತ್ತೆ? ಟ್ರಂಪ್ ಮತ್ತೆ ಪುತಿನ್ ಇಬ್ರೂ ಸಹ ಒಂದ್ ಈ ಒಂದು ಎರಡೂ ದೇಶಗಳ ನಡುವೆ ಈಗ ಹೆಚ್ಚಿರುವಂತ ಒಂದು ಟೆನ್ಷನ್ ಇದೆಯಲ್ಲ, ಅದನ್ನ ಕಡಿಮೆ ಮಾಡಬೇಕು ಅಂತ ಇಬ್ಬರು ಅಧ್ಯಕ್ಷರು ಸಹ ಆಲೋಚನೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಸೂಚನೆ. ಅದರ ಪ್ರಕಾರ ಭೇಟಿ ಆಗಬಹುದು, ಮುಂದಿನ ವಾರ ಅಲ್ಲದೆ ಇದ್ರೂ ಸದ್ಯದಲ್ಲೇ ಆಗಬಹುದು. ಆಯ್ತಾ? ಹಾಗಾದಾಗ ಏನಾಗುತ್ತೆ, ರಷ್ಯಾದ ನಿಲುವು ಏನಾಗಬಹುದು ಭಾರತದ ಬಗ್ಗೆ, ಮತ್ತೆ ಭಾರತ ಮತ್ತು ಅಮೆರಿಕಗಳ ನಡುವಿನ ಈ ಟ್ರೇಡ್ ಆ ಡಿಸ್ಪ್ಯೂಟ್ ಇದೆಯಲ್ಲ, ಅದರ ಬಗ್ಗೆ ಏನಾಗ್ಬೋದು? ಮೊನ್ನೆ ಇದೇ ರಷ್ಯಾ ನಮ್ಮ ಪರವಾಗಿ ಮಾತಾಡಿತ್ತು. ಅಮೆರಿಕೆಗೆ ಹೇಳಿತ್ತು, ನೀವು ಈ ರೀತಿ ಇಂಡಿಯಾನ ಥ್ರೆಟನ್ ಮಾಡೋದು ಸರಿಯಲ್ಲ, ಪ್ರೆಷರ್ ಹಾಕೋದು ಸರಿಯಲ್ಲ, ಇದನ್ನ ನಾವು ಒಪ್ಕೊಳ್ಳೋದಿಲ್ಲ, ಇಂಡಿಯಾನ ನೀವು ಪ್ರೆಷರ್ ಮಾಡೋದನ್ನ we don't accept, Russia ಹೇಳಿತ್ತು. ಆದ್ರೆ ಟ್ರಂಪ್ ಮತ್ತೆ ಪುತಿನ್ ನಡುವೆ ನೇರ ಮಾತುಕತೆಗಳಾದಾಗ ಪುತಿನ್ ಇಷ್ಟೇ ಒಂದು ಅಸ್ಪಷ್ಟ ಶಬ್ದಗಳಲ್ಲಿ ಭಾರತದ ಪರವಾಗಿ ಮಾತಾಡ್ತಾರ. ನಾನು ಇಲ್ಲಿ ಭಾರತದ ಪರವಾಗಿ ನಿಲ್ಲುವ ಪುತಿನ್ ಅವರ ನಿಷ್ಠೆಯನ್ನ ನಾನು ಸಂದೇಹ ಪಡ್ತಾ ಇಲ್ಲ. ಖಂಡಿತ ಪುತಿನ್ ನಿಲ್ತಾರೆ, ಟ್ರಂಪ್ಗಿಂತಲೂ ಪುತಿನ್ ನಮಗೆ ಹೆಚ್ಚು ನಿಷ್ಠರು, ನಮ್ಮ ಹಿತಾಸಕ್ತಿಗಳು, ಅದನ್ನ ನಾನು ಒಪ್ಕೋತೀನಿ. ಆದ್ರೆ ಬಹಿರಂಗವಾಗಿ ಸ್ಪಷ್ಟವಾಗಿ ಹೇಳ್ತಾರ? ಬಹುಶಃ ಅದು ಹೇಳೋದಿಲ್ಲ, ತೆರೆಯ ಹಿಂದೆ ಮಾಡ್ಬೋದು. ಆದ್ರೂ ಸಹ ಏನಾಗಿದೆ, ಟ್ರಂಪ್ ಅವರನ್ನ ಆಂಗರ್ ಅಂದ್ರೆ ಇನ್ನಷ್ಟು ಅವ್ರನ್ನ ಉದ್ರೇಕಿಸಬಾರದು ಅಂದ್ಕೊಂಡು ಇಂಡಿಯಾಗೂ ಹೇಳ್ಬೋದು ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅಂತ. ಅಂಥದ್ದೊಂದು ಮಾತುಕತೆ ನಿನ್ನೆನೇ ಆಗಿದೆ ಅಂತ ನಮಗೆ ಸೂಚನೆ ಬಂದಿದೆ. ಏನು ಅಂತ ಹೇಳಿದ್ರೆ, ಟ್ರಂಪ್ ಅವರನ್ನ ಮತ್ತಷ್ಟು ಹುಚ್ಚೆಬ್ಬಿಸುವಂತ ಮಾತುಗಳನ್ನ ಡೆಲ್ಲಿ ಆಗ್ಲಿ ಮಾಸ್ಕೋ ಆಗ್ಲಿ ಆಡಬಾರದು. ಅದೇ ಮೊನ್ನೆವರೆಗೂ ಡೆಲ್ಲಿ ಮತ್ತೆ ಮಾಸ್ಕೋ ಎರಡೂ ಟ್ರಂಪ್ ಅನ್ನ ಉದ್ದೇಶಿಸಿ ಉದ್ರೇಕಿಸುವಂತ ಮಾತುಗಳನ್ನ ಆಡ್ತಾನೆ ಇದ್ವು ಮೊನ್ನೆವರೆಗೂ. ಆದ್ರೆ ನಿನ್ನೆ ಮಾತುಕತೆ ಆದದ್ದು ಇಂಡಿಯನ್ ಅಂಡ್ ರಷ್ಯನ್ ಡೆಲಿಗೇಷನ್ಸ್ ನಡುವೆ ಮಾಸ್ಕೋದಲ್ಲಿ ಟ್ರಂಪ್ ಅವರನ್ನ ಇನ್ನೂ ನಾವು ಉದ್ರೇಕಿಸಕ್ ಹೋಗಬಾರದು ಅಂತ. ಇದರ ಅರ್ಥ ಈಗಾಗಲೇ ರಷ್ಯಾದ ನಡೆಯಲ್ಲಿ ಬದಲಾವಣೆ ಕಾಣ್ತಾ ಇದೆ. ಇದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಇಂಥ ಒಂದು ಟೆನ್ಷನ್ ಇರುವಂತ ಸಮಯದಲ್ಲಿ ಯಾರಾದ್ರೂ ಒಬ್ರು ಒಂಚೂರು ಬಗ್ಲೇಬೇಕಾಗ್ತದೆ. ಟ್ರಂಪ್ ತಮ್ಮ ತಮ್ಮ ಎನ್ವಾಯನ್ನ ಕಳಿಸಿ ಸ್ವಲ್ಪ ಬಗ್ತಾ ಇರುವಾಗ, ಟ್ರಂಪ್ ಬ್ಲಿಂಕ್ ಮಾಡಿದಾಗ ಪುತಿನ್ ಮತ್ತೆ ಮೋದಿ ಸಹ ಬ್ಲಿಂಕ್ ಮಾಡದೇ ಇರೋದ್ರಲ್ಲಿ ಅರ್ಥ ಇಲ್ಲ. ಹೀಗಾಗಿ ಇಂಡಿಯಾ ಪುತಿನ್ ಇಂಡಿಯಾಗೆ ಅಡ್ವೈಸ್ ಮಾಡಬಹುದು, ಸ್ವಲ್ಪ ರಿಲ್ಯಾಕ್ಸ್, ಜಾಸ್ತಿ ಮುಂದೆ ಇದು ಮಾಡಬೇಡಿ, ಈ ಟ್ರೇಡ್ ಇದನ್ನ ಡಿಸ್ಪ್ಯೂಟ್ ಅನ್ನ ಒಂದು ಅತಿರೇಕಕ್ಕೆ ಕೊಂಡೋಗಬೇಡಿ. ಅಂದ್ರೆ ಮಾತುಕತೆಗಳು ಮುರಿದು ಬಿದ್ದಿದ್ವಲ್ಲ, ಆ ಮಾತುಕತೆಗಳು ಮತ್ತೆ ಆರಂಭ ಅಂತ ಪುತಿನ್ ಖಂಡಿತ ಇಂಡಿಯಾಗೆ ಹೇಳ್ತಾರೆ. ಜೊತೆನಲ್ಲಿ ಟ್ರಂಪ್ಗೂ ಅಡ್ವೈಸ್ ಮಾಡ್ಬೋದು. ಯಾಕಂದ್ರೆ ನಾವು ನೋಡ್ತಾನೆ ಇದ್ದೀವಿ, ಪುತಿನ್ಗೂ ಗೊತ್ತು, ನಮ್ಮ ಮೋದಿಯವ್ರಿಗೂ ಗೊತ್ತು, ಟ್ರಂಪ್ಗೂ ಗೊತ್ತು. ಅದು ಆಕ್ಚುಲಿ ರಷ್ಯನ್ ಆ ತೈಲದ ನೆಪವನ್ನ ನೆಪ ಮಾಡ್ಕೊಂಡು ಇಂಡಿಯಾನ ಪನಿಷ್ ಮಾಡೋದಕ್ಕೆ ಅವ್ರು ಹೋಗ್ತಾ ಇದ್ದಾರೆ ಅಂತ ನಾನು ನಿನ್ ನಿನ್ನೆ ಹೇಳಿದೆ. ಇಂಡಿಯಾನ ಪನಿಷ್ ಮಾಡ್ತಾ ಇರೋದು ಆಕ್ಚುಲಿ ನೇರವಾಗಿ ಇಂಡಿಯಾನ ಪನಿಷ್ ಮಾಡೋದಲ್ಲ, ಪಾಕಿಸ್ತಾನವನ್ನ ತಮ್ಮ ಕಡೆಗೆ ಸೆಳ್ಕೊಳ್ಳೋದಕ್ಕೋಸ್ಕರ. ಯಾಕಂದ್ರೆ ಚೈನಾವನ್ನ ಪಾಕಿಸ್ತಾನ ಹೊರಗಿಡೋದಕ್ಕೆ, ಅಂದ್ರೆ ಚೈನಾವನ್ನ ಟಾರ್ಗೆಟ್ ಮಾಡೋದ್ರಲ್ಲಿ ಇಂಡಿಯಾ ಕ್ರಾಸ್ ಫೈರ್ ಅಲ್ಲಿ ಸಿಕ್ಕಾಕೊಂಡಿದೆ, ಆಯ್ತಾ? ಕ್ರಾಸ್ ಫೈರ್ ಬಂದ್ರಿಂದ ಇಂಡ್ ಅಮೆರಿಕದ ಬಾಣಗಳು ಇಂಡಿಯಾ ಬರ್ತಾ ಇವೆ ಈಗ. ಆದ್ರೆ ಒಂದು ಸಲ ಓಕೆ ಇದೆಲ್ಲ ಸಮಸ್ಯೆಗಳು ಪರಿಹಾರ ಆದ್ರೆ ಮತ್ತೆ ಆಕ್ಚುಲಿ ಅಮೆರಿಕ ಟಾರ್ಗೆಟ್ ಮಾಡೋದು ಚೈನಾವನ್ನೇ, ಆಯ್ತಾ? ಹೀಗಾಗಿ ನಾವು ಚೈನಾದ ಹತ್ರ ಹೋದಷ್ಟುವೆ ಅದು ಹಾವಿನ ಹೆಡೆಯ ನೆರಳು. ಹೀಗಾಗಿ ಇಂಡಿಯಾ ಅದ್ರ ಬಗ್ಗೆ ಚೈನಾ ಸಜೆಷನ್ ಕೊಟ್ಟಾಗ ಇಂಡಿಯಾ ಹೇಳುದು ಅದಕ್ಕಿನ್ನೂ ಸಮಯ ಬಂದಿಲ್ಲ ಅಂತ. ಅಂದ್ರೆ ಇಂಡಿಯನ್ ಗವರ್ಮೆಂಟ್ ಬಹಳ ಎಚ್ಚರಿಕೆಯಿಂದಲೇ ನಡೀತಾ ಇದೆ. ಅಂದ್ರೆ ಅಮೆರಿಕಾದ ವಿರೋಧ ಕಟ್ಕೊಳ್ಳೋ, ಅಮೆರಿಕ ಮತ್ತೆ ಇಂಡಿಯಾ ನಡುವೆ ವಿರೋಧ ಉಂಟಾಗ್ತಾ ಇದೆ ಅನ್ನೋ ಕಾರಣಕ್ಕಾಗಿ ಇಂಡಿಯಾ ಚೈನಾದ ತೆಕ್ಕೆಗೆ ಬೀಳ್ತಾ ಇಲ್ಲ. ಇದು ಇಂಡಿಯಾ ತೋರಿಸ್ತಾ ಇರುವಂತ ಬುದ್ಧಿವಂತಿಕೆ. ಇದ್ರ ಬಹುಶಃ ತೆರೆ ಹಿಂದೆ ಮತ್ತೇನಾದ್ರೂ ಅಮೆರಿಕ ಮತ್ತೆ ಇಂಡಿಯಾ ನಡುವೆ ಮತ್ತೇನಾದ್ರೂ ಮಾತುಕತೆಗಳು ನಡೀತಾ ಇರೋ ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಆದ್ರೆ ಸದ್ಯಕ್ಕೆ ನಮ್ಗೆ ಗೊತ್ತಾಗ್ತಿರೋದೇನಂತ ಹೇಳಿದ್ರೆ, ಈಗ ಟ್ರಂಪ್ ಮತ್ತೆ ಪುತಿನ್ ನಡುವೆ ಮಾತುಕತೆ ಆಗ್ತಾ ಇರೋದ್ರಿಂದ ಅದು ಆ ಮಾತುಕತೆಗಳು ನೆಕ್ಸ್ಟ್ ವೀಕ್ ಆಗ್ಬೋದು, ಅದೇ ಸದ್ಯದಲ್ಲಿ ಆಗ್ಬೋದು. ಇನ್ಫ್ಯಾಕ್ಟ್ ಡೋವಲ್ ಅವರ ಭೇಟಿಯ ನಂತರ ನಮ್ಗೆ ಗೊತ್ತಾದದ್ದು ಸದ್ಯದಲ್ಲೇ ಪುತಿನ್ ಇಂಡಿಯಾಗೆ ಬರ್ತಾರೆ ಅಂತ. ಆಯ್ತಾ? ಆ ಇಂಡಿಯಾಗೆ ಬರೋದಕ್ಕೂ ಮೊದಲೇನೆ ಅವರು ಟ್ರಂಪ್ ಅವರನ್ನೇ ಭೇಟಿ ಆಗ್ಬೋದು. ಹೀಗಾಗಿ ಈ ಮೂರೂ ನಾಯಕರು ಒಬ್ಬರನ್ನೊಬ್ಬರನ್ನ ಭೇಟಿ ಆಗೋದಕ್ಕೆ ಹೊರಟಿದ್ದಾರೆ. ಇದು ಈ ಹಾಗಾಗಿ ಸಿಚುವೇಶನ್ ಎರಡೇ ಫಾರ್ಟಿ ಏಟ್ ಅವರ್ಸ್ ಅಲ್ಲಿ ಬಹಳಷ್ಟು ಬದಲಾಗೋಗಿದೆ. ಹಾಗಾಗಿ ನಾವು ಇಂಡಿಯಾ ಮತ್ತೆ ಆ ಅಮೆರಿಕ ನಡುವೆ ಒಂದ್ ಸ್ವಲ್ಪ ಆ ಟೆನ್ಷನ್ ಕಡಿಮೆ ಆಗೋದನ್ನ ನೋಡ್ಬೋದು. ರಷ್ಯಾ ಮತ್ತು ಅಮೆರಿಕ ನಡುವೆ ಟೆನ್ಷನ್ ದೊಡ್ಡ ಪ್ರಮಾಣದಲ್ಲಿ ಕಡಿಮೆ ಆಗೋದನ್ನ ನೋಡ್ಬೋದು. ಅದ್ರ ಜೊತೆನಲ್ಲೇ ರಷ್ಯಾದಿಂದ ತನ್ನ ಬೇಕಾದದನ್ನೆಲ್ಲ ಪಡ್ಕೋತಾನೆ ಇಂಡಿಯಾ ಅಮೆರಿಕವನ್ನೂ ಸಹ ಅದರ ದನಿಯನ್ನು ಸಹ ಕುಗ್ಸೋದಕ್ಕೆ ಸಹಾಯಕ ಆಗ್ಬೋದು. ಇದು in fact actually I mean Doval ಅವರು ಆ ಸಾಧಿಸಿದ ಅವರ ಭೇಟಿಯಲ್ಲಿ ಸಾಧಿಸಿದಂತ ಯಶಸ್ಸು. ಈ ಯಶಸ್ಸಿಗೆ ಬಹುಪಾಲು ಕಾರಣ ಡೋವಲ್ ಒಬ್ಬರೇ ಅಲ್ಲ, ಟ್ರಂಪ್ ವಿಟ್ಕಾಫ್ ಅವರನ್ನ ಕಳಿಸದ್ದು ಮತ್ತೆ ಪುತಿನ್ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿ ಅಮೆರಿಕದ ಅಧ್ಯಕ್ಷರನ್ನ ಭೇಟಿಯಾಗೋದಕ್ಕೆ ಒಪ್ಕೊಂಡದ್ದು.